ಒಟ್ನಲ್ಲಿ ಹೋಗೋಷ್ಟೊತ್ತಿಗೆಲ್ಲ ನೆಂದು ಮುದ್ದೆ ಮುದ್ದೆ ಆಗಿರ್ತೀನಿ. ಆಹಾ, ಈ ಸ್ವರ್ಗವ ನೋಡಿ. ಈ ಒಣಗೋಗಿರೋ ಮರಗಳು ನಿಮಗೆ ಕಾಣಿಸ್ತಿದೆ ಅಲ್ವಾ? ಈ ಮರಗಳೆಲ್ಲ ಒಂದು ಎರಡು ವರ್ಷದಿಂದ ಫಾರೆಸ್ಟ್ ಫೈರ್ಸ್ ಆಗಿತ್ತು. ಆ ಒಂದು ಕಾಡ್ಗಿಚ್ಚಿನಲ್ಲಿ ಆ ಮರಗಳೆಲ್ಲ ಒಣಗೋದು. ಥರ ದೇವಲೋಕಕ್ಕೆ ನಡ್ಕೊಂಡೋಗೋ ಫೀಲ್ ಗುರು. ಅಲ್ಲಿ ನೋಡು, ಅಲ್ಲಿ ನೋಡು, ವೀವು ನೋಡು, ವೀವು ನೋಡು. ಹಂಗೆ ಒಂದು ಸ್ವಲ್ಪ ಹೊತ್ತು ಸ್ಟನ್ನಾಗೋ ವ್ಯೂಸ್ ಕಾಣಿಸುತ್ತೆ. ಜುಕೋ ನಾ ಬಂದೆ. ಮಗ ಓಡಿ ಮಗ ಓಡಿ ಮಗ ಓಡಿ ಮಗ, ಬೇಡ ಬೇಡ ಅವನ್ನ ಎತ್ತಲೇ. ವಾ ಆಹಾ ಏ ಹೇ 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 ಓಹೋ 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 ಹೋ ಹೋ ಆಹಾ ಹಾ. ಫುಲ್ಲು ಕಣಿವೆ ಗುರು ಇದು. ಎಲ್ಲ ಬಿಳಿವು. ಏನಿದು ಲಿಲ್ಲಿನಾ ಪಿಲ್ಲಿನಾ? ನಾ ಕಂಡ Nagaland ನೀಯು ಕಾಣುವ ಗೆಳೆಯನೇ ಗೆಳತಿಯೇ. ಓಹೋ ಹೋ ಆಹಾ. ಶರ್ಟ್ ಎಲ್ಲ ನೆಂದೋಗುತ್ತೆ ಹೋಗೋ ಅಷ್ಟೊತ್ತಿಗೆ. ಏನು ಗುರು ಫುಲ್ಲು ನೀರೈತೆ, ಯಾವ ಕಡೆ ಕಾಲಿಟ್ರು ಏಟೆ. ನಾನು ಸರ್ಕಸ್ ಮಾಡ್ಕೊಂಡು ಹೋಗ್ಬೇಕೀಗ.
ಫುಲ್ಲು ಡೌನ್ ಇದೆ ಗುರು. ಎಷ್ಟು ಡೌನ್ ಅಂದರೆ you can't imagine, ಅಷ್ಟು ಡೌನ್ ಇದೆ. ನೋಡಿ ಗುರು, ಅಲ್ಲಿ ದೂರದಲ್ಲಿ ಒಂದು ಏನು ಕ್ರಾಸ್ ಕಾಣಿಸ್ತಿದೆ ಇಲ್ಲಿ, ಅದು dzukou Valley last point. ಅದು ಡಾರ್ಮಿಟ್ರಿ, ಅಲ್ಲಿ ಡಾರ್ಮಿಟ್ರಿ ಡಾರ್ಮಿಟ್ರಿಗೆ ಇನ್ನೊಂದು ಹತ್ತು ನಿಮಿಷ. ನೋಡಿಗುರು, ಬ್ಯಾಕ್ಗ್ರೌಂಡಲ್ಲಿ ಏನು ಕಾಣಿಸ್ತಿದೆ, ಒಂಥರ ಗ್ರೀನಿಶ್ ಕಾರ್ಪೆಟ್ಟು, ಅದೇ dzukou Valley. I think ಇಲ್ಲಿಂದ ಇನ್ನೊಂದು ಒಂದು ಅವರಲ್ಲಿ ರೀಚ್ ಆಗ್ಬೋದು. ಇಂಥ trek ನ ನಾನು ಲೈಫಲ್ಲಿ ಯಾವತ್ತೂ ಮಾಡಿರಲಿಲ್ಲ. Think this is the first time. ಈಸಿಯಾಗಿದೆ ಅಂದರೆ ನನಗೆ ಈಸಿಯಾಗಿದೆ, ಮೇ ಬಿ ನಿಮಗೆ ಸ್ವಲ್ಪ ಅಂದರೆ ನಾರ್ಮಲಿ trekking ಮಾಡಿ ಮಾಡಿ ಅಭ್ಯಾಸ ಇರೋರಿಗೆ ಮಾಡ್ರೇಟ್ ಅಥವಾ ಈಸಿ ಅನಿಸುತ್ತೆ. trekking ಬರ್ತಾರಲ್ಲ ಫಸ್ಟ್ ಟೈಮು, ಅವ್ರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಸೊ ಫಸ್ಟ್ ಆ ಒಂದು ಅರ್ಧ ಕಿಲೋಮೀಟ್ರು ತುಂಬ ಅಪ್ಹಿಲ್ ಇರುತ್ತೆ. ಅದಾದಮೇಲೆ ಈ ಥರ ಒಂಥರ ಪೊದೆಗಳಲ್ಲಿ ಒಂಥರ ಒಂಥರ ಜರಿಗಳು ಹರ್ಕೊಂಡು ಹೋಯ್ತಾ ಇರುತ್ತೆ. ಸೊ ಆ ಥರ ಇರುತ್ತೆ ದಾರಿ, ಕಂಪ್ಲೀಟ್ಲಿ ವೆಟ್ ದಾರಿ ನೋಡಿ ಈ ಥರ ಇರುತ್ತೆ. ಅದನ್ನ ಹರ್ಕೊಂಡು ಹರ್ಕೊಂಡು ಹೋಗ್ಬೇಕು. ಇನ್ನು ಇನ್ನೊಂದು ಐದು ನಿಮಿಷದಲ್ಲಿ ಈ ಡಾರ್ಮಿಟ್ರಿ ಸ್ಪಾಟ್ ಬರುತ್ತೆ. ಅಲ್ಲಿಂದ I think ಇನ್ನೊಂದು ಅರ್ಧ ಅವರ್ ಫೈನಲ್ ಪಾಯಿಂಟ್ಗೆ. ಚಾರಣದ ಮೈನ್ ಪಾರ್ಟ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನು ಮೇಯ್ನ್ ಡೋರ್, ಬಾಗಿಲು ತೆರೆಯೇ ಸೇಸಮ್ಮ. Welcome to Dzukou Valley. So ಇಲ್ಲಿ ಡಾರ್ಮೆಟ್ರೀಸ್ ಎಲ್ಲ ಫೆಸಿಲಿಟೀಸ್ ಇದ್ದಾವೆ. ಇಲ್ಲಿ ಡಾರ್ಮೆಟ್ರೀಸ್ ಡಾರ್ಮೆಟ್ರೀಸ್ ಬ್ಯಾಕ್ಗ್ರೌಂಡಲ್ಲಿ ಡಾರ್ಮಿಟ್ರಿ ಕಡೆಯಿಂದ ಬಂದರೆ ಹಂಗೆ ಬರ್ತೀರಾ, ಹಂಗೆ ಬಂದು ಇಲ್ಲೊಂದು ಹೆಲಿಪ್ಯಾಡ್ ವ್ಯೂ ಸಿಗುತ್ತೆ, ನೋಡ್ಕೊಂಡು ಹೋಗ್ಬೋದು. ಆ್ಯಕ್ಚುಲ್ ದಾರಿ ಇರೋದು ಆ ಕಡೆ, ಜಸ್ಟ್ ವ್ಯೂ ಪಾಯಿಂಟು.
Final segment Dzukou Valley ಒಂದು trekking. ಫಸ್ಟ್ ಸೆಗ್ಮೆಂಟ್ ಬಂದು trek ಪಾಯಿಂಟಿಂದ ಬೇಸ್ ಪಾಯಿಂಟ್ ತನಕ ಹಾಫ್ ಕಿಲೋಮೀಟ್ರು. ಸೊ ರಫ್ಲಿ ಅರೌಂಡ್ ಅರ್ಧ ಅವರ್ ಮುಕ್ಕಾಲು ಅವರ್ ಆಗುತ್ತೆ. ಮತ್ತು ಅಲ್ಲಿಂದ ಈ ಡಾರ್ಮಿಟ್ರಿ ತನಕ ಅದು ಅರೌಂಡ್ ಆರು ಕಿಲೋಮೀಟ್ರ್ ಏನೋ ಇದೆ. ಸೊ ಅದಕ್ಕೆ ಒಂದು ಎರಡು ಅವರ್ ಬೇಕಾಗುತ್ತೆ. ಮತ್ತು ಡಾರ್ಮಿಟ್ರಿಯಿಂದ final point of the valley, Dzukou Valley ಏನಿದೆ ಆ ಕ್ರಾಸ್ ಸಿಂಬಲ್ಲು, ಅಲ್ಲಿಗೆ ಅರೌಂಡ್ ಒನ್ ಅವರ್ ತಗೊಳುತ್ತೆ. So it's ರಫ್ಲಿ one to two ಕಿಲೋಮೀಟರ್ಸ್ನ bro from there to there.
Just don't go to the
Yeah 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 oh crazy bro, too deep. ತುಂಬ ಹಳ್ಳ ಇದೆ ಗುರು, ತುಂಬ ಅಂದರೆ ತುಂಬ ಹಳ್ಳ ಇದೆ. ಬಿದ್ದರೆ ಏನಿಲ್ಲ, ರೆಸ್ಟ್ ಇನ್ ಪೀಸ್.